ಹಲೋ ದೋಸ್ತು, ಎಲ್ಲರಿಗೂ ಶುಭ ಮುಂಜಾನೆಗಳು. ನಾವು ಬೆಳಗ್ಗೆ ಬೆಳಗ್ಗೆ ಹಲ್ಲು ಉಜ್ಕೊಂಡು ಸ್ವಲ್ಪ ಚಾಯ್ ಸ್ನ್ಯಾಕ್ಸ್ ತಿಂದು ರೆಡಿ ಹಾಕಿವಿ ನಮ್ಮ ಯುದ್ಧ ಮಾಡಕ್ಕೆ. ಇದು ನೋಡ್ರಿ, ಇದು ನಮ್ಮ ಗಿರಣಿ. ಈ ಗಿರಣಿನ ಡೈಲಿ ಕಸ ಹೊಡುವುದು ಪಾಳೆ ನಂದೇ ಇರತ್ರಿ. ಡೈಲಿ ಇದನ್ನು ಸ್ವಚ್ಛ ಮಾಡೋದು.
ಇಲ್ಲಿ ನೋಡ್ರಿ, ಇವ ಕಸ ಹೊಡ್ಯಾಕ್ ಬಂದಾನ. ಬೆಳಿಗ್ಗೆ ಎದ್ದವನ ಚಾ ಕುಡ್ದವನ ಈ ಕೆಲಸ ಮಾಡೋದೊಂದು ಇವನ್ ಡ್ಯೂಟಿ. ಈ ಕೆಲಸ ಮಾಡಿ ಮತ್ತೆ ಫೋಟೋ ಸ್ಟುಡಿಯೋಕ್ಕೆ ಹೋಗೋದು, ನಾಷ್ಟ ಮಾಡ್ಕೊಂಡ.
ಫೈನಲಿ ದೋಸ್ತು, ನಾವು ಜಳಕ ಮಾಡಿ ನಾಷ್ಟ ಮಾಡಿ ರೆಡಿ ಆದ್ವಿ. ಈಗ ಟೈಮು 9:30 ಆಗೈತಿ. ಪಟ್ನ ಅಂಗಡಿ ಹೋಗಿ ನಾವು ನಮ್ಮ ಕಾರ್ಯವನ್ನು ನಿವೃತ್ತಿಯನ್ನು ಹೊಂದಬೇಕು. ಅದಕ್ಕೆ ಅಂಗಡಿ ಹೋಗ್ತೀವಿ. ದೋಸ್ತು, ನಾವು ಸ್ಟುಡಿಯೋದಾಗ ಬಂದಂಗೆ ಕುಂತಿದ್ದೆ, ಮತ್ತೆ ಫಿಲ್ಮ್ ನೋಡ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಬಾಡ್ಗಾರ್ ಬಸ್ಸು, ಅಂದರೆ ನಮ್ಮ ಗೆಳೆಯನ ತಮ್ಮ ಬಂದ್ಕ್ಯಾರ್ ತಮ್ಮ ಒಂದು ಕ್ಯೂಟ್ ಮೆಮ್ರೀಸ್ ಆಗಿರ್ತಕ್ಕಂಥ ಮದುವೆಯ ಫೋಟೋಸ್ಗಳನ್ನು ಪ್ರಿಂಟ್ ಹಾಕಿ ಕೊಡು ಅಂತೇಳಿ ಹೇಳಿದರು. ಇವಾಗ ನಾವು ಅವ್ರ ಫೋಟೋಗಳನ್ನ ಪ್ರಿಂಟ್ ಹಾಕೊಂಡು ಅವ್ರಿಗೆ ಒಂದು ಸಣ್ಣ ಒಂದು ಆಲ್ಬಮ್ದಲ್ಲಿ ಫೋಟೋಗಳನ್ನು ಹಾಕಿ ಕೊಟ್ಬಿಡ್ನು. Okay, so let's go. Friends, ಹೆಂಗೈತ್ರಿ ನಮ್ದು ಎಡಿಟಿಂಗ್? ಹಾಂ, ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿರಿ. ದೋಸ್ತು, ಫೈನಲಿ ನಮ್ಮ ಎಲ್ಲ ಪ್ರಿಂಟ್ ತೆಗೆಯುವ ಅದು ಇನ್ನು ಸ್ವಲ್ಪ ಒಂದಿಷ್ಟ ಇನ್ನೂ ಎಡಿಟ್ ಮಾಡ್ಕ್ಯಾರ, ಡ್ಯೂಯಲ್ ಎಕ್ಸ್ಪ್ಲೋಸನ್ ಅಂತೆಲ್ಲ ಆ ಥರ ಒಂದಿಷ್ಟು ಎಡಿಟ್ ಮಾಡ್ಕ್ಯಾರ ಅವನೊಂದಿಷ್ಟು ಪ್ರಿಂಟ್ ತೆಗೆದೈತಿ. ಈಗ ಮಾತ್ರ ಈಗ ಸದ್ಯದಾಗೆ ಇಷ್ಟಕ್ಕೊಂದು ಅದು ಇಲ್ಲಿ ಇಲ್ಲಿ ಮತ್ತೆ ಅಲ್ಲಿ ಇನ್ನೂ ಪ್ರಿಂಟ್ ಆಗತ್ತಾವು. ಒಟ್ಟೆಲ್ಲ ಆದಂಗ ಅದು. ದೋಸ್ತು, ಮಿಲ್ತೆ ಹೈ ಮಿಲ್ತೆ ಹೈ ಮಿಲ್ತೆ ಹೈ. ಎಲ್ಲ ಪ್ರಿಂಟ್ ತೆಗೆದ್ನಿ. ಇನ್ನು ಆಲ್ಬಮ್ ಒಳಗೆ ಹಾಕೊಂಡ್ರೆ ಇನ್ನು ಅಷ್ಟು ದಡ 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 ಆಲ್ಬಮ್ ಒಳಗೆ ಹಾಕ್ಯಾರ ನಿಮಗೆ ಲಾಸ್ಟ್ ಫೈನಲ್ ಆಲ್ಬಮ್ ತೋರಿಸ್ತೀವಿ. ಓಕೆ, ಸ್ವಲ್ಪ ಹೊರಗಿನ ಹವಾ ತಗೊಳಕಂತ ಬಂದಿದ್ದೆ. ನೋಡ್ತೀನಿ ನಮ್ಮ ಪೇಟೆಗಿನ ಅಂಗಡಿಗಳೆಲ್ಲ ದೀಪಾವಳಿಗೆ ಜಗ್ಬಗ್ ಜಗ್ಬಗ್ ಅನ್ನಕತ್ತಿದ್ದು ನೋಡ್ರಿ.
ದೋಸ್ತು, ಫೈನಲಿ ನಮ್ಮ ಆಲ್ಬಮ್ ರೆಡಿ ಆಗೈತಿ. ಹೆಂಗಾಗೈತಿ ನೋಡ್ರಿ. ಫೈನಲ್ ಟಚ್ ಅಪ್ ಎಷ್ಟು ಚಂದ ಆಗೈತಿ ನೋಡ್ರಿ. ಮದುವೆಯಾದ ಡೇಟು, ಹಿಂಗೆ ಆಲ್ಬಮ್ಗಳು, ಫೋಟೋಗಳು ಹೆಂಗಾಗಿದೆ ನೋಡ್ರಿ. ಎಲ್ಲ ಕಾರ್ಯಕ್ರಮಗಳು ವಿಧಿವತ್ತವಾಗಿ ಜೋಡಿಸಿಬಿಟ್ಟೆ. ಇದ ಮಾಡಾಕ ಎಷ್ಟು ಟೈಮ್ ಹೋಗುತ್ತೆ ಗೊತ್ತೈತ್ರಿ? ಅಯ್ಯೋ, ಎಡಿಟಿಂಗ್ ಮಾಡ್ಬೇಕು. ಹಿಂಗೆಲ್ಲ ಎಡಿಟಿಂಗ್ ಮಾಡ್ಕೊಂಡು ಹೋಗಿ ಭಾಳ ಟೈಮ್ ಹೋಗ್ಬಿಟ್ಟಿಪ್ಪ. ನಿಮ್ಗೆ ನಿಜ ಹೇಳ್ಬೇಕಂದ್ರ ಟೈಮ್ ನೋಡ್ರಿ, ಈಗ 10:30 ಆಗೈತೆ, ರಾತ್ರಿ 10:30. ಇನ್ನೂ ನನ್ನ ಸ್ಟುಡಿಯೋದಾಗ ಅದನ್ನ ಇನ್ನೂ ಮನೆಗೆ ಹೋಗಿಲ್ಲ. ಏನ್ ಮಾಡೋದು? ಇದು ಯಾರು ಬರೆದ ಕತೆ ನೋಡ್ರಿ. ನಮ್ಮ ಕ್ಯೂಟ್ ಕಪಲ್ ಹೆಂಗೆ ನಿಂತಿದ್ದಾರೆ. ಓಕೆ, ಎಲ್ಲ ಎಂಡ್ ಆಯ್ತು. ಆಲ್ಬಮ್ ಹೆಂಗೈತಿ ನೋಡ್ರಿ. ಒಂದು ಸ್ಮಾಲ್ ಪ್ಯಾರ ಸಾಂಗ್ ಕಮೆಂಟ್. ಇದು ದೋಸ್ತು, ಇದು ಲಾಸ್ಟ್ನೇದು. ಇದೇನೈತಲ್ರಿ, ಇದು ಲಾಸ್ಟ್ನೇ ಗ್ರೂಪ್ ಫೋಟೋ ಇದು. ಇದೊಂದು ಮಾಡಂತ ಹೇಳಿದಾರ ಅವ್ರ. ಅಷ್ಟು ಫ್ಯಾಮಿಲಿ ಮೆಂಬರ್ಸ್ಗಳನ್ನೆಲ್ಲರನ್ನು ನಿಂದಿರ್ಸಿ ಒಂದು ಇದೊಂದು ಫೋಟೋ ಹಾಗೆ ಮಾಡಂದನ. ಇದೊಂದು ಲಾಸ್ಟ್ ಉಳತಿ. ಇದೊಂದು ಮಾಡ್ಕ್ಯಾರ ಮನೆಗೆ ಹೋಗ್ಬೇಕಂದ್ರೆ ಇನ್ನ ರಾತ್ರಿ 11, 11:30 ಆಗತಿ. ಇದು ಫೈನಲ್ ಮುಗ್ದೈತಿ ಈಗ. ದೋಸ್ತೋ, ಫೈನಲಿ ನಮ್ಮ ಆಲ್ಬಮ್ ರೆಡಿ ಆಗೈತಿ. ನಮ್ಮ ಅಂತಮ್ಮ ಒಯ್ಯಾಕ ಬಂದಾನು. ಹೆಂಗಾಯ್ತಲ್ಲ?
ಏ, ಬೆಂಕಿ ಆಗಿದ್ರಿ ಸೌಕರ. ಆಲ್ಬಮ್ ಬಾ ಫೋಟೋ ಫ್ರೇಮ್ಸ್ ಆತು, ಮತ್ತು ನಿಮ್ಮ ಮದ್ವೆ ಫಂಕ್ಷನ್ ಆತು, ಕುಬ್ಸದ ಫಂಕ್ಷನ್ ಏನೇ ಆಯ್ತು ಎಲ್ಲಾನು ಅಣ್ಣಾಗ ಆರ್ಡ್ರ್ ಹೇಳ್ರಿ. ಭಾರಿ ಅಂದ್ರೆ ಭಾರಿ ಮಾಡಿಕೊಡ್ತಾನೆ.
ಫೈನಲಿ ಈ ಕಡೆ ಈಗ ಮನೆಗೆ ಹೊಂಟೀವಿ. ಭಾಳ ಲೇಟ್ ಆತಿ. ಇನ್ನು ಹೋಗಿ ಬ್ಲಾಗ್ ಎಲ್ಲ ಎಡಿಟ್ ಮಾಡಿ ಮನ್ಕೊಂಡು ನಾಳೆ ಬೆಳಗ್ಗೆ ಅನ್ಕೊ ಅಪ್ಲೋಡ್ ಮಾಡ್ಬೇಕಂದ್ರೆ ಲೇಟ್ ಆಗತಿ. ಪಟ ಪಟ ಹೋಗಿ ಬ್ಲಾಗ್ ಎಡಿಟ್ ಮಾಡೋಣ್ರಿ. ಮತ್ತು ಹೋಗಿ ಇವತ್ತು ಮಕ್ಕೋಬೇಕಾದ್ರೆ 1 ಗಂಟೆ ಆಗತ್ರಿ. ಫ್ರೆಂಡ್ಸ್, ಇವತ್ತಿಗೆ ನಮ್ಮ ಬ್ಲಾಗ್ ಇಲ್ಲಿಗೆ ಮುಗಿತೈತಿ. ಇವತ್ತು ಭಾಳ ಲೇಟ್ ಆಯ್ತಿ, ಏನು ಮಾಡಕ್ಕೆ ಬರಂಗಿಲ್ಲ. ಬಿಸ್ನೆಸ್ ಅದು ಯಾವಾಗ ಜಲ್ದಿನೂ ಮುಗಿಬೋದು, ಲೇಟ್ನೂ ಆಗ್ಬೋದು. ಓಕೆ, ಇನ್ನು see you tomorrow another vlogs. Okay, bye.